ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಜನಕ್ಕೆ ನಮ್ಮ ಮಕ್ಕಳು ಇಂಥದ್ದೇ ಶಾಲೆನಲ್ಲಿ ಓದ್ಬೇಕು, ನಮ್ಮ ಮಕ್ಕಳು ಖಾಸಗಿ ಶಾಲೆನಲ್ಲಿ ಓದ್ಬೇಕು, ಅಂದ್ರೆ ಇಂಗ್ಲಿಷ್ ಮೀಡಿಯಂ ಶಾಲೆಗಳಲ್ಲಿ ಓದ್ಬೇಕು, ನಮ್ಮ ಮಕ್ಕಳು ಇದೇ ರೀತಿಯಾಗಿ ಬೆಳಿಬೇಕು ಅನ್ನೋದು ಪ್ರತಿಯೊಂದು ತಂದೆ ತಾಯಿಯ ಕನಸಾಗಿರುತ್ತದೆ. ಸೊ ಅದಕ್ಕೆ ತಕ್ಕಂತೆ ಸರ್ಕಾರದ ಕಡೆಯಿಂದ ತುಂಬಾನೇ ಸವಲತ್ತುಗಳು ಬರ್ತಾ ಇದೆ. ಅದನ್ನ ಉಪಯೋಗಿಸ್ಕೊಂಡಕ್ಕಂತ ಉಪಯೋಗಿಸಿಕೊಳ್ಳುವವರ ಸಂಖ್ಯೆ ಬಂದು ಕಡಿಮೆ ಆಗ್ತಾ ಇದೆ. ಸೊ ಇಲ್ಲಿ ನಾನು ಇವತ್ತು ಹೇಳ್ತಕ್ಕಂತ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, R T E right to education ಅಡಿಯಲ್ಲಿ ಪ್ರತಿಯೊಂದು ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಆ ಇಪ್ಪತ್ತೈದು ಪರ್ಸೆಂಟ್ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಫ್ರೀ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಇದು ಬಂದು ಎಲ್ ಕೆ ಜಿಯಿಂದ ಹತ್ತನೇ ಎಂಟನೇ ತರಗತಿವರೆಗೂ ಅಥವಾ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಆ ಏನಂತ ಹೇಳಿದ್ರೆ ಫ್ರೀ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ. ಸರ್ಕಾರದ ಕಡೆಯಿಂದ ಒಂದು ಫ್ರೀ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ. ಈ ಒಂದು ಅಪ್ಲಿಕೇಶನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರ್ ಟಿ ಇ ಸೀಟಿಗೆ ಯಾವತ್ತಿನಿಂದ ಅಪ್ಲಿಕೇಶನ್ ನ ಕರೆದಿದ್ದಾರೆ, ಅದರ ಒಂದು ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತದೆ ಮತ್ತೆ ಅದಕ್ಕೆ ಏನೆಲ್ಲ ಸಂಬಂಧಪಟ್ಟ ದಾಖಲಾತಿಗಳನ್ನ ನಾವು ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ರೆ, ನೀವು ಆರ್ ಟಿ ಇ ಸೀಟನ್ನ ನೋಡ್ತಾ ಇದ್ರೆ, ಅಥವಾ ನಿಮ್ಮ ನೆರೆಹೊರೆಯ ಮಕ್ಕಳಿಗೆ ನೀವು ಇದ್ರ ಬಗ್ಗೆ ಮಾಹಿತಿನ ಕೊಡ್ಬೇಕು ಅಂತ ಇದ್ರೆ, ಈ ಒಂದು ಮಾಹಿತಿ ಇಷ್ಟ ಆದಲ್ಲಿ ನನ್ನ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯಾಗಿ ಹೊಸ ಹೊಸ ವಿಷಯಗಳನ್ನ ನಿಮ್ಮ ಮುಂದೆ ತರ್ಲಿಕ್ಕೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಸೊ ಇವಾಗ ಏನಪ್ಪಾ ಅಂತ ಹೇಳಿದ್ರೆ, ಆರ್ ಟಿ ಇ ಸೀಟ್ ಅಂದ್ರೆ ರೈಟ್ ಟು ಎಜುಕೇಶನ್ ಅಡಿಯಲ್ಲಿ ಮಕ್ಕಳಿಗೆ ಪ್ರತಿಯೊಂದು ಅನುದಾನ ರಹಿತ ಮತ್ತು ಅನುದಾನಿತ ಶಾಲೆಗಳಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆ ಉಚಿತ ಸೀಟುಗಳನ್ನ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಸೀಟುಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಸರ್ಕಾರಿ ಶಾಲೆಗಳಾಗಿರಬಹುದು ಅಥವಾ ಅನುದಾನಿತ ಶಾಲೆಗಳಾಗಿರಬಹುದು, ಎಲ್ಲಾ ಶಾಲೆಗಳಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆ ಒಂದು ಪ್ರಮಾಣದಲ್ಲಿ ಅವರು ಸೀಟನ್ನ ಹಂಚಿಕೆಯನ್ನ ಮಾಡ್ತಾ ಇದ್ದಾರೆ. ಈ ಸೀಟನ್ನ ಬಂದು ನೀವು ನಿಮ್ಮ ಒಂದು ಏರಿಯಾದಲ್ಲಿ ಇರ್ತಕ್ಕಂತ ಯಾವುದಾದರೂ ಶಾಲೆಗಳಾಗಿರ್ಬೋದು, ಆ ಆಂಗ್ಲ ಮಾಧ್ಯಮ ಶಾಲೆ ಅಂದ್ರೆ ಇಂಗ್ಲಿಷ್ ಮೀಡಿಯಂ ಆಗಿರ್ಬೋದು, ಕನ್ನಡ ಮೀಡಿಯಂ ಆಗಿರ್ಬೋದು, ನೀವು ಯಾವ ಶಾಲೆಯನ್ನ ಸೇರಿಸ್ಲಿಕ್ಕೆ ಇಚ್ಛೆ ಪಡ್ತೀರೋ ಆ ಒಂದು ಶಾಲೆಗಳಿಗೆ ನೀವು ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಸೊ ಇಲ್ಲಿ ಬಂದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾದ್ರೆ ನೀವು ಆ ನಿಮ್ಮ ಒಂದು ನಿಯರ್ ಬೈ ಯಾವ್ದಾದ್ರು ದಾವಣಗೆರೆ ಒನ್ ಆಗಿರ್ಬೋದು ಅಥವಾ ಕರ್ನಾಟಕ ಒನ್, ಬೆಂಗಳೂರು ಒನ್, ಈ ತರದ ಒಂದು cyber C S C centre, ಈ ತರದ ಒಂದು ಸೈಬರ್ ಸೆಂಟರ್ಗಳಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಈ ಒಂದು ಅರ್ಜಿಯ ಪ್ರಕ್ರಿಯೆ ಬಂದು ನಿನ್ನೆ ಏಪ್ರಿಲ್ ಐದನೇ ತಾರೀಕಿನಿಂದ ಪ್ರಾರಂಭವಾಗಿದೆ. ಮತ್ತೆ ಮೇ ಹದಿನೇಳನೇ ತಾರೀಕು ಮೊದಲನೇ ಹಂತದ ಒಂದು ಆ ಯಾರೆಲ್ಲ ಆಯ್ಕೆ ಆಗಿದ್ದಾರೆ ಅನ್ನತಕ್ಕಂತ ಒಂದು ಲೀಸ್ಟ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಬಂದು ಏನಂತ ಹೇಳಿದ್ರೆ, ನೀವು ಏನೆಲ್ಲ ದಾಖಲಾತಿಗಳನ್ನ ಸಲ್ಲಿಸಬೇಕು ಅಂತ ನೋಡೋದಾದ್ರೆ, ತಂದೆ ತಾಯಿಯ ಆಧಾರ್ ಕಾರ್ಡ್, ಜಾತಿ ಆದಾಯ ಪ್ರಮಾಣ ಪತ್ರ ಕಡ್ಡಾಯವಾಗಿ ಕೊಡಬೇಕು. ಶಿಕ್ಷಣ ಹಕ್ಕು ಕಾಯ್ದೆಯಡಿ ಸೀಟು ಬಯಸುವ ಪಾಲಕರು ಶಿಕ್ಷಣ ಉಪನಿರ್ದೇಶಕರ ಕಚೇರಿಗಳಲ್ಲಿ ಅಥವಾ ಶಿಕ್ಷಣ ಕಚೇರಿಗಳಲ್ಲಿ ಉತ್ತಮ ಆ ಏನಂತ ಹೇಳಿದ್ರೆ ನೀವು ಅಲ್ಲಿ ಡೈರೆಕ್ಟ್ ಆಗಿ ಹೋಗಾದ್ರೂ ಅಪ್ಲಿಕೇಶನ್ ಅನ್ನ ಹಾಕಬಹುದು ಅಥವಾ ಆನ್ಲೈನ್ ಸೌಲಭ್ಯ. ಪ- ನಿಮಗೆ ಅಡ್ರೆಸ್ ಏನು ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಸೈಬರ್ ಸೆಂಟರ್ಗಳಲ್ಲಿ ನೀವು ಅಪ್ಲಿಕೇಶನ್ ಅನ್ನ ಹಾಕ್ತಕ್ಕಂಥದ್ ಆಗಿದೆ. ಸೊ ಇಲ್ಲಿ ಯಾವುದೇ ರೀತಿಯಾಗಿ ತಂದೆ ತಾಯಿಗಳು ನಕಲಿ ಆಧಾರ್ ಕಾರ್ಡ್ ಅನ್ನ ಬಳಸೋದಾಗ್ಲಿ ಅಥವಾ ಆ, ದಾಖಲಾತಿಗಳನ್ನ ತಿದ್ದುಪಡಿ ಮಾಡೋದಾಗ್ಲಿ ಆ ತರದನ್ನ ಮಾಡಾಗಿಲ್ಲ. ಮಾಡಿದ್ರೆ ಸರ್ಕಾರದ ಕಡೆಯಿಂದ ಆ ಕಠಿಣ ಕ್ರಮವನ್ನ ತೆಗೆದುಕೊಳ್ತಾರೆ ಅಂತ ಹೇಳ್ಬೋದು. ಕೆಲವೊಬ್ರು ಆ ಏರಿಯಾದವರಾಗಿರ್ಬೇಕು, ಬೇರೆ ಏರಿಯಾದವರಾದ್ರೆ ಸೀಟ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಆಧಾರ್ ಕಾರ್ಡ್ ಆಗಿರ್ಬೋದು, ಕೆಲವೊಂದು ದಾಖಲಾತಿಗಳನ್ನ ನಕಲು ದಾಖಲಾತಿಗಳನ್ನ ಸೃಷ್ಟಿ ಮಾಡ್ತಾರೆ. ಸೊ ಆ ತರದನ್ನ ಮಾಡೋ ಹಾಗಿಲ್ಲ. ಮಾಡಿದ್ರೆ ನಿಮಗೆ ಕಠಿಣ ಕ್ರಮವನ್ನ ತೆಗೆದುಕೊಳ್ತಾರೆ ಸರ್ಕಾರದ ಕಡೆಯಿಂದ. ಸೀಟು ಹಂಚಿಕೆಯಲ್ಲಿ ಸರ್ಕಾರ ಕೊಡ್ತಾ ಇರೋದು ಫ್ರೀ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಇದು ಎಲ್ಲರಿಗೂ ಉಪಯೋಗ ಆಗ್ಬೇಕು. ಅದ್ರಲ್ಲೂ ಅವರು ಮೇನ್ ಆಗಿ ಹೇಳಿರೋದು ಏನಂತ ಹೇಳಿದ್ರೆ, ಹಿಂದುಳಿದ ವರ್ಗದವರಿಗೂ ಮತ್ತೆ ಏಡ್ಸ್ ಪೀಡಿತ ಮಕ್ಕಳಿಗಾಗಿರ್ಬೋದು ಅಥವಾ ಅನಾಥ ಮಕ್ಕಳಿಗಾಗಿರ್ಬೋದು, ಯಾವ ಯಾವ ಮಕ್ಕಳ ತಂದೆ ತಾಯಿಗಳು ಸೂಸೈಡ್ ಮಾಡ್ಕೊಂಡಿರ್ತಾರಲ್ವಾ, ಸೊ ಅಂತಹ ಒಂದು ಅನಾಥ ಮಕ್ಕಳಾಗಿರ್ಬೋದು ಅಥವಾ ಆ ತೃತೀಯ ಲಿಂಗಿಗಳಿಂದ ಜನಿಸಿರ್ತಕ್ಕಂಥ ಮಕ್ಕಳಿಗಾಗಿರ್ಬೋದು. ಸೊ ಈ ತರದ ಒಂದು ಮಕ್ಕಳಿಗೆ ಅವರು ವಿಶೇಷ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ಇದನ್ನ ಯಾರನ್ನು ದುರುಪಯೋಗ ಮಾಡ್ಕೋಬೇಡಿ. ಸೊ ನಿಮ್ಮ ಒಂದು ದಾಖಲಾತಿಗಳನ್ನ ನೀವು ತಗೊಂಡೋಗಿ, ಆ ಯಾವುದೇ ದಾಖಲಾತಿ ಸದ್ಯದ ಮಟ್ಟಿಗೆ ಅಪ್ಲೋಡ್ ಮಾಡಂಗಿಲ್ಲ ಅಂತ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಸ್ಕ್ಯಾನ್ ಅಲ್ಲಿ ಕೇಳುತ್ತಾ ಏನೋ ಗೊತ್ತಿಲ್ಲ. ನಿಮಗೆ ನಾನು ಏನೆಲ್ಲ ದಾಖಲಾತಿಗಳನ್ನ ಹೇಳಿದನೋ ಈ ಎಲ್ಲಾ ದಾಖಲಾತಿಗಳನ್ನ ತಗೊಂಡೋಗಿ ನೀವು ಸೈಬರ್ ಸೆಂಟರ್ಗಳಲ್ಲಿ ನೀವು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ಇಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಅನಾಥ ಮಗು, ವಿಶೇಷ ಅಗತ್ಯತೆ ಉಳ್ಳ ಮಗು, ಎಚ್ ಐ ವಿ ಸೋಂಕಿತ ಬಾಧಿತ ಮಗು, ವಲಸೆ ಮತ್ತು ಬೀದಿ ಬರಗ ಮಗು ಅಥವಾ ಬರಗಾಲದ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡ ರೈತ ಕುಟುಂಬದ ಮಗು, ಮಂಗಳಮುಖಿ ಇತ್ಯಾದಿ ವಿಶೇಷ ಪ್ರವರ್ಗ ಮೀಸಲಾತಿ ಕೋರಿ ಸಲ್ಲಿಸಿರುವ ಅರ್ಜಿಗಳು ಮತ್ತು ದಾಖಲಾತಿಗಳನ್ನು ನೈಜವಾಗಿ ಸಂಬಂಧಿಸಿದ ಶಿಕ್ಷಣ ಅಧಿಕಾರಿಗಳು ಖುದ್ದಾಗಿ ಮೂಲ ದಾಖಲಾತಿಗಳೊಂದಿಗೆ ಪರಿಶೀಲಿಸಿ ಆಯ್ಕೆಯನ್ನ ಮಾಡ್ತಾರೆ. ಲಾಟ್ರಿ ಮುಖಾಂತರ ಇದು ಆಯ್ಕೆ ಮಾಡುವಂತದ್ದಾಗಿರುತ್ತದೆ. ಸೊ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಗಳನ್ನ ಅವರು ಎಲ್ಲಾ ಅಪ್ಲಿಕೇಶನ್ಗಳನ್ನು ಅವರು ನೋಡ್ಬಿಟ್ಟು ಯಾವ ರೀತಿಯಾಗಿ ಏನಿದೆ ಅನ್ನೋದನ್ನ ನೋಡ್ಬಿಟ್ಟು ಅವರು ಆಯ್ಕೆ ಪ್ರಕ್ರಿಯೆಯನ್ನ ಮಾಡ್ತಾರೆ ಸ್ನೇಹಿತರೆ. ಸೊ ದಾಖಲಾತಿಗಳನ್ನ ನೀವು ಕಡ್ಡಾಯವಾಗಿ ಯಾವುದೇ ರೀತಿಯ ಒಂದು ನಕಲು ಮಾಡದಲೆ ಒರಿಜಿನಲ್ ಏನಿದೆ ಆ ಒಂದು ದಾಖಲಾತಿಗಳನ್ನ ಬಳಸಿ ನಿಮ್ಮ ಮಕ್ಕಳಿಗೂ R T E seat ಅಲ್ಲಿ ಒಂದು ಯಾವ ಶಾಲೆಗಳಿಗೆ ನೀವು ಓದಿಸ್ಬೇಕು ಅಂತ ಇರ್ತೀರೋ ಆ ಒಂದು ಶಾಲೆಗಳಲ್ಲಿ ಆ R T E seat ಮುಖಾಂತರ ನೀವು ಆ, ಏನಂತ ಹೇಳಿದ್ರೆ ಪ್ರವೇಶವನ್ನ ಪಡ್ಕೋಬಹುದು ಅಂತ ಹೇಳ್ತೀನಿ. ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ರು, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ತಪ್ಪದೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.